ನಮಸ್ತೆ ಗೆಳೆಯರೆ, ಒಂದು 30x40 site ನ ನಾವು ಫೌಂಡೇಶನ್ ಮುಗಿಸೋಷ್ಟಿಗೆ ಎಷ್ಟು ಆಗ್ಬೋದು ಒಂದು ಕ್ವಶನ್ ಮಾರ್ಕ್ ಆನ್ಸರ್. ನಾವು G+3 construction ಮಾಡೋದಕ್ಕೆ ಟೆಕ್ಸ್ಚರಲ್ ಡ್ರಾಯಿಂಗ್ ಏನಾದ್ರು ಮಾಡ್ಕೊಂಡಿದ್ರೆ ನಮ್ಗೆ ಆಗುವಂತ ಖರ್ಚು ಬಂದು ನಮ್ಗೆ ಸ್ಟೀಲ್ ವೈಸ್ ಅಲ್ಲಿ 5 ಟನ್ ಸ್ಟೀಲ್ ಅಂತೂ ಫೌಂಡೇಶನ್ ಅಲ್ಲೇ ಮುಗ್ದೋಗುತ್ತೆ. 5 ಟನ್ ಸ್ಟೀಲ್ ಗೆ ಎಷ್ಟಾಗುತ್ತೆ ಅಂತ ನೀವು ಕೋಆರ್ಡಿನೇಟ್ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ನಮ್ಗೆ ಎಂ ಸ್ಯಾಂಡ್ ಅಂತ ಬಂದಾಗ ಡಬಲ್ ವಾಶ್, ವಾಟರ್ ವಾಶ್ ಹಾಕಿದ್ರೆ ನಮ್ಗೆ 3 ಲೋಡ್ ಬೇಕಾಗುತ್ತೆ ಫೌಂಡೇಶನ್ ಬರೋಷ್ಟಿಗೆ, ಫೌಂಡೇಶನ್ ಪ್ಲಿಂತ್ ಬೀಮ್ ಲೆವೆಲ್ ಬರೋಷ್ಟಿಗೆ. ಅದ್ರ ಜೊತೆಯಲ್ಲಿ ನಮ್ಗೆ PCC ಹಾಕೋದಕ್ಕೆ 40 mm ಜಲ್ಲಿ ಬೇಕು. 40 mm ಜಲ್ಲಿ ಎಷ್ಟು ನೀಡ್ ಆಫ್ ಇರುತ್ತೆ? ಪ್ಲಿಂತ್ ಬೀಮ್ ಆಗಿ ಮೇಲೆ ಫಿಲ್ಲಿಂಗ್ ಆಗೋ ಗಂಟ 600 ಸ್ಕ್ವೇರ್ ಫೀಟ್ ಜಲ್ಲಿ ಬೇಕಾಗುತ್ತೆ, CFT ಬೇಕಾಗುತ್ತೆ, 600 CFT ಬೇಕಾಗುತ್ತೆ. ಸಿಮೆಂಟ್ ಮೂಟೆ ಅಂತ ಅನ್ಕೊಂಡಾಗ PCC ಗೆ ಒಂದು 25 ಬ್ಯಾಗು, ಮತ್ತೆ ನಾವು RCC ಹಾಕ್ಬೇಕಾದ್ರೆ ಟೆಕ್ಸ್ಟೈಲ್ ಡ್ರಾಯಿಂಗ್ ಪ್ರಕಾರ 1.5 ಫೀಟ್ 2 ಫೀಟ್ ಎಷ್ಟು ಕೊಟ್ಟಿದಾರೋ ಅಷ್ಟು ನೀಡ್ ಆಫ್ ಅಲ್ಲಿ ಹಾಕ್ಬೇಕಂದ್ರೆ ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ 120 ಬ್ಯಾಗ್ಸ್ ಅಂತೂ ನೀಡ್ ಆಫ್ ಇರುತ್ತೆ. ತಿರ್ಗಾ ನಾವು ಫೌಂಡೇಶನ್ ಅಂತ ಹೇಳಿದಾಗ ಏನಕ್ಕಪ್ಪ ಇಷ್ಟೊಂದು ಖರ್ಚು ಆಗುತ್ತಂತ ನೀವು ಥಿಂಕ್ ಮಾಡ್ಬೋದು. ಏನಕ್ಕಾಗಿ ಆಗುತ್ತಂದ್ರೆ ಸೈಜ್ ಸ್ಟೋನ್ ವರ್ಕ್ ಕೆಳಗಡೆಯಿಂದ ಫೌಂಡೇಶನ್ ಇಂದ ಮೇಲೆ ಗಂಟ ಬಂದ್ರೆ 3 lakhs something above ಆಗುತ್ತೆ. ಆ ಸೈಜ್ ಸ್ಟೋನ್ ವರ್ಕ್ ಈ ನಡುವೆ ಎಲ್ಲರೂ ಮಾಡ್ತಾ ಇಲ್ಲ, ಟೆಕ್ಸ್ಚರಲ್ ನೀಟಾಗಿ ಕೂತ್ಕೊಳ್ಳುತ್ತೆ ಅಂತ ಬಾಟಮ್ ಅಲ್ಲಿ ಬಾಟಮ್ ಒಂದು ಲೈನ್ ಹಾಕ್ತೀರಾ, ಬೀಮ್ಗಳು ಹಾಕಿ ಎತ್ಕೊಂಡು ಹೋಗ್ತಾ ಇದೀರಾ. ಬಟ್ ಅದು ಏನಕ್ಕಾಗಿ ಹಾಕ್ಬೇಕು ಅಂತ ಬೇಕಾದ್ರೆ ಸ್ಟ್ರೆಂತ್ ವೈಸ್ ಅಲ್ಲಿ ತುಂಬಾ ನೀಡ್ ಆಫ್ ಇರುತ್ತೆ. ಎರಡನೇದು ಅಕ್ಕಪಕ್ಕ ಎಲೆಗಳು ತೋಡೋದು ಮಾಡೋದೆಲ್ಲ ಇರಲ್ಲ. ನಿಮ್ ಮನೆನ ಡ್ಯೂರಬಿಲಿಟಿಯಿಂದ ಕೆಳ ಫೌಂಡೇಶನ್ ಇಂದ ನೀಟಾಗಿ ಎತ್ಕೊಂಡ್ ಬಂದಾಗ ಪಕ್ಕ ಮನೆ ಅಗದ್ರು ಸರಿ, ಪಕ್ಕದ ಮನೆಯಲ್ಲಿ ಗುಂಡಿ ಅಗದು ಅವ್ರ ಪಿಲ್ಲರ್ ಹಾಕಿ ಎತ್ಕೊಂಡ್ ಬಂದ್ರು ಸರಿ, ನಿಮ್ಮ ಮನೆ ಸೇಫ್ಟಿ ವೈಸ್ ಅಲ್ಲಿ ಇರುತ್ತೆ. ಸೇಫ್ಟಿ ತಕ್ಕದಂಗೆ ನಾವು ಮಾಡ್ಕೋಬಹುದು. ಅದು ಫೌಂಡೇಶನ್ ವರ್ಕ್ ನ ಸೈಜ್ ಸ್ಟೋನ್ ಮಿಷನರಿ ವರ್ಕ್. ಅದಕ್ಕೆ ತಕ್ಕದಂಗೆ ಬಜೆಟ್ ಹಂಗೆ ಆಗುತ್ತೆ. ಯಾಕಾಗತ್ತಂದ್ರೆ ಒಂದು ಕಮ್ಮಿ ಇಲ್ಲ ಅಂದ್ರೆ ಒಂದು 50 ಬ್ಯಾಗ್ 30x40 ಸೈಟ್ಗೆ ಒಂದು 50 ಬ್ಯಾಗ್ ಸಿಮೆಂಟ್ ಹೋಗುತ್ತೆ, 400 CFT M sand ಹೋಗುತ್ತೆ. ಸೈಜ್ ಸ್ಟೋನ್ ಅಂತ ಬಂದಾಗ ಒಂದು 1500ರಿಂದ 2000 ಸೈಜ್ ಸ್ಟೋನ್ ಹೋಗುತ್ತೆ. ಈ ತರ ಫೌಂಡೇಶನ್ ಅನ್ನೋದು ಒಂದು ಮೆಥಡ್ ಹಿಂಗಿದ್ರೆ, ಇನ್ನೊಂದು ಮೆಥಡ್ ಏನಂದ್ರೆ ಫೌಂಡೇಶನ್ ಗೆ ಫೌಂಡೇಶನ್ ಪುಟಿಂಗ್ ಹಾಕಿದೀವಿ, RCC ಹಾಕೊಂಡ್ ಮೇಲೆ ಬರ್ತಾ ಇದೀವಿ, RCC ಹಾಕೊಂಡ್ ಮೇಲೆ ಬರ್ತಾ ಇದೀವಿ. ಕಾಲಮ್ ಬಾಕ್ಸ್ ನ ಏನಿದೆಯೋ, ಕಾಲಮ್ ಬಾಕ್ಸ್ ಸೈಜ್ ಏನಿದೆಯೋ ಅದು ಹಾಕೊಂಬಂದ್ರೆ ಪೆಡಸ್ಟಲ್ ಸ್ಟ್ರೆಂತ್ ಇರಲ್ಲ. ಪಾಯ ನೀವೇನಾದ್ರು ಕಟ್ಟಲ್ಲ ಅಂತ ಅಂದ್ರೆ ಟೆಕ್ಸ್ಚರಲ್ ಇಂಜಿನಿಯರ್ ಕೋಆರ್ಡಿನೇಟ್ ಮಾಡಿ ಪೆಡೆಸ್ಟಲ್ ಬಾಕ್ಸ್ ಅನ್ನೋದನ್ನ ಪ್ಲಿಂತ್ ಬೀಮ್ ಲೆವೆಲ್ ಗಂಟ ಬಂದಾಗ ಅದು ಸ್ಟ್ರೆಂತ್ ವೈಸ್ ತುಂಬಾ ಚೆನ್ನಾಗಿರುತ್ತೆ. ಸೈಜ್ ಸ್ಟೋನ್ ಮಾಡಿಲ್ಲ ಅಂದ್ರೆ, ಮಾಡಂಗಿದ್ರೆ ಪಿಲ್ಲರ್ ನಾರ್ಮಲ್ ಆಗಿ ಬಂದ್ರು ಸೈಡ್ ಅಲ್ಲಿ ಸೈಜ್ ಸ್ಟೋನ್ ಮಾಡ್ಕೊಂಡ್ ಬರ್ತೀರಾ. ಇದು ಬಂದ್ಮೇಲೆ ನಮ್ಗೆ ಲೆವೆಲಿಂಗ್ ನೀಟಾಗಿ ಪ್ಲಿಂತ್ ಬೀಮ್ ಹೈಟ್ ನಾವು east and west, south, north ಯಾವ ತರ ನಾವು ಹೈಟ್ ವೈಸ್ ಬೇಕು. ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ನಮ್ಗೆ ಹೈಟ್ ಬೇಕಾ, ಅದು ರೋಡ್ ಕಡೆ ಇದೆಯಾ, ಇನ್ಸೈಡ್ ಇದೆಯಾ, ಅದನ್ನ ವಾಸ್ತು ಪ್ರಕಾರ ಏನ್ ಲೆವೆಲಿಂಗ್ ಇದೆಯೋ ಅದು ಲೆವೆಲಿಂಗ್ ನೋಡಿ ನಾವು ಮಾಡ್ಕೊಂಡಾಗ ತುಂಬಾ ಡೀಟೇಲ್ ಆಗಿ ಸಿಗುತ್ತೆ. ಲೆವೆಲಿಂಗ್ ಆಯ್ತು. ಲೆವೆಲಿಂಗ್ ಆದ್ಮೇಲೆ ನಾವು ಪ್ಲಿಂತ್ ಬೀಮ್ ನ ಟ್ಯಾಗ್ ಮಾಡ್ತೀವಿ. ಪ್ಲಿಂತ್ ಬೀಮ್ ಡ್ರಾಯಿಂಗ್ ಏನ್ ಕೊಟ್ಟಿರ್ತಾರೋ ಅದ್ರ ಪ್ರಕಾರ ನಾವು ಟೆಚರಲ್ ಪ್ರಕಾರ ನಾವು ಟೋಟಲ್ ಆಗಿ ಬೀಮ್ಗಳನ್ನ ಕಟ್ಬಿಟ್ಟು RCC ಹಾಕಿ ಪ್ಲಿಂತ್ ಬೀಮ್ ಲೆವೆಲ್ ಮುಗೀತು. ಪ್ಲಿಂತ್ ಬೀಮ್ ಆದ್ಮೇಲೆನು ಮಣ್ಣನ್ನ ಕ್ಲೀನ್ ಆಗಿ ಫಿಲ್ಲಿಂಗ್ ಹಾಕಿ ಒಂದು 4 ಡೇಸ್ 5 ಡೇಸ್ ನಿಲ್ಸಿ, ಆದ ನಂತರ ಅದಕ್ಕೆ ಮಿಷಿನರಿಯಲ್ಲಿ ವೈಬ್ರೇಟ್ ನ ಬಿಟ್ಟು ಸ್ಟ್ರೆಂತ್ ವೈಸ್ ಅಲ್ಲಿ ಹಾಕಿ, ಅದ್ರ ಮೇಲೆ ನಾವು PCC ಹಾಕಕ್ ಮುಂಚೆ ಆಂಟಿ ಟರ್ಮಿಟ್, ಈ ಹುಳುಗಳು ಚೆದಲ್ಗಳು ಬರ್ದಿರೋದಕ್ಕೆ ಆಂಟಿ ಟರ್ಮಿಟ್ ನ ಒಂದು ಹಾಕಿ, ಅದನ್ನ ಅದಾದ್ಮೇಲೆ ಡ್ರೈ ಆಗ್ಬೇಕು. ಡ್ರೈ ಆದ್ಮೇಲೆ ನೀವು PCC ನ ಒಂದು ಪ್ರೊವೈಡ್ ಮಾಡಿದ್ರೆ ಪೈಪ್ ಲೈನ್ ಏನೇನ್ ಬರುತ್ತೋ, ಬಾತ್ರೂಮ್ ಪೈಪ್ ಲೈನ್ ಏನೇನ್ ಬರುತ್ತೋ ಮುಂಚೆದಾಗಿನ ಚೆಕ್ ಮಾಡ್ಕೊಂಡು ಪೈಪ್ ಲೈನ್ ಎಲ್ಲ ಹಾಕಿ, ಯಾಕಂದ್ರೆ ಪಾಯ ಕಲ್ಲಲ್ಲಿ ಬಂದಿರುತ್ತೆ ಮತ್ತೆ ಪಿಂತ್ ಬೀಮ್ ಆಗಿರುತ್ತೆ, ಆಮೇಲೆ ಡ್ಯಾಮೇಜ್ ಮಾಡ್ಕೊಂಡು ಕುತ್ಕೊಳ್ಳೋದು ಕೆಲಸ ಇರುತ್ತೆ. PCC ಹಾಕದ ನಂತರ Foundation work 30-40ಗೆ ಒಂದು Foundation work ಎಷ್ಟಾಯ್ತು ಅಂತ ನೀವು ಕ್ಯಾಲ್ಕುಲೇಷನ್ ಮಾಡಿದಾಗ 15 ಲಕ್ಷ ರೂಪಾಯಿ ಕಣ್ಣು ಮುಚ್ಕೊಂಡು ಹೋಗುತ್ತೆ. ಇನ್ನ ಸಮ್ ಟ್ಯಾಂಕ್ ಬೇರೆ ಹೇಳಿಲ್ಲ. ಸಮ್ ಟ್ಯಾಂಕ್ ಒಂದು 10,000 ಲೀಟರ್ ನಾವು ಏನಾದ್ರು ಪ್ರೋಸೆಸ್ ಮಾಡ್ಬೇಕಂದ್ರೆ 60,000 ರೂಪಾಯಿಂದ 70,000 ರೂಪಾಯಿ ರಿಟರ್ನಿಂಗ್ ವಾಲ್ ಅಲ್ಲಿ ಹೋಗುತ್ತೆ. ಬರೀ ಬ್ರಿಕ್ ವಾಲ್ ಮಾಡ್ಬೋದಾ ಅಂದ್ರೆ ಮಾಡಬಾರ್ದು. ಯಾಕೆ ಬ್ರಿಕ್ ವಾಲ್ ಮಾಡಬಾರ್ದು ಅಂದ್ರೆ, ಬ್ರಿಕ್ ವಾಲ್ ಅಲ್ಲಿ ನೀವು ಏನೇ ಡ್ಯೂರಬಿಲಿಟಿಯಲ್ಲಿ ಮಾಡಿದ್ರು ಲೀಕೇಜ್ ಅನ್ನೋದು 10 ಇಯರ್ಸ್ 5 ಇಯರ್ಸ್ ಅಲ್ಲಿ ಲೀಕೇಜ್ ಸ್ಟಾರ್ಟ್ ಅಪ್ ಆಗುತ್ತೆ. ಅದರಿಂದ ಸ್ಟೀಲ್ ಕಟ್ಟಿ ನಾವು ಆ ರಿಟರ್ನಿಂಗ್ ವಾಲ್ ನ ಕ್ಲೀನ್ ಆಗಿ RCC ನ ವಾಟರ್ ಪ್ರೂಫ್ ಆಯಿಲ್ ಮಿಕ್ಸ್ ಮಾಡ್ಕೊಂಡು RCC ನ ಹಾಕಿ ಒಂದು 10,000 ಲೀಟರ್ ಆಗಿರ್ಬೋದು, 6,000 ಲೀಟರ್ ಆಗಿರ್ಬೋದು, 4,000 ಲೀಟರ್ ಅಲ್ವಾ ಬ್ಲಾಕ್ ಅಲ್ಲಿ ಕಟ್ಟಣ ಕಟ್ಟಬೇಡಿ. ಯಾಕೆ ಇದನ್ನ ಮಾಹಿತಿ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಒಂದರಲ್ಲಿ RCC ಹಾಕೊಂಡು ಬಂದಾಗ ಕ್ಲಾರಿಫೈ ನೀಟ್ ಆಗಿರುತ್ತೆ. RCC ಆದ ನಂತರ ನಾವು ಮುಚ್ಚಳ ಮೇಲೆ ಟಾಪ್ ನ ಯಾವ ಮೂಲೆಯಲ್ಲಿ ನಮ್ಗೆ ಬೇಕೋ ಆ ಮೂಲೆಯಲ್ಲಿ 2x2 ಗೆ ಜಾಗನ ಬಿಟ್ಬಿಟ್ಟು ಈ ಹತ್ತಕ್ಕೆ ಇಳಿಯಕ್ಕೆ ಇದನ್ನ ಪ್ರೋಸೆಸ್ ಮಾಡ್ಕೋಬಹುದು. ಫೌಂಡೇಶನ್ ಇಂದ ಮೇಲೆ ಬರೋಷ್ಟಿಗೆನೆ ನಮ್ಗೆ ಟೋಟಲ್ ಕಾಸ್ಟ್ ವೈಸ್ ಆಗೋದು 13ರಿಂದ 14 ಲಕ್ಷ ರೂಪಾಯಿ ನೀಡ್ ಆಫ್ ಅಲ್ಲಿ ಕ್ವಾಲಿಟಿ ವೈಸ್ ಅಲ್ಲಿ ಮಾಡಂಗಿದ್ರೆ ಇಷ್ಟೊಂದು ಬೇಕಾಗುತ್ತೆ. ನಾವು ಅನ್ಕೊಳ್ತೀವಿ 5 ಲಕ್ಷದಲ್ಲಿ ಮುಗಿಸ್ಬಿಡ್ಬೋದು, 6 ಲಕ್ಷದಲ್ಲಿ ಮುಗಿಸ್ಬಿಡ್ಬೋದು, 100% ಮುಗಿಸ್ಬೋದ್ರಿ. ಹೆಂಗ್ ಬೇಕಾದ್ರೂ ಅದನ್ನ ನಾವು ಮ್ಯಾನೇಜ್ ಮಾಡೋದ್ರ ಮೇಲೆ ಇರುತ್ತೆ. ಬಟ್ 15 ಲಕ್ಷ ರೂಪಾಯಿ ಇಟ್ಟು ಎಷ್ಟು ನಾನು ಪ್ರೋಸೆಸ್ ಹೇಳಿದೀನೋ ಅಷ್ಟು ವರ್ಕ್ನ ನೀವು ಮಾಡಿದಾಗ ಕಂಪಲ್ಸರಿ ನಿಮ್ಗೆ 15 ಲಕ್ಷ ರೂಪಾಯಿ ನೀಡ್ ಆಫ್ ಇದೆ. ಪ್ಲಿಂತ್ ಬೀಮ್ ಟಾಪ್ ಲೆವೆಲ್ಗೆ sump tank and compound wall include ನಮ್ಗೆ 15 ಲಕ್ಷ ರೂಪಾಯಿ ವಿತ್ ಲೇಬರ್ ಸಮಯದಲ್ಲಿ ಆಗುತ್ತೆ. ಫೌಂಡೇಶನ್ ಅಲ್ಲಿ ಯಾರನ್ನು ಚದರ ಲೆಕ್ಕದಲ್ಲಿ ಕೋಆರ್ಡಿನೇಟ್ ಮಾಡಲ್ಲ, ಅದನ್ನ ಟೋಟಲ್ ಬಜೆಟ್ ಅಲ್ಲೇ ಮಾತಾಡ್ಕೊಂಡ್ ಮಾಡ್ತಾರೆ. ಇಲ್ಲ ಅಂದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾತಾಡಿದ್ರೆ ಬಿಲ್ಡಿಂಗ್ ಮೇಲೆ ಪಿಂತ್ ಬೀಮ್ ಇಂದ ಮೇಲೆ ಬಂದಾಗ ಸಪರೇಟ್ ರೇಟ್ ಮಾತಾಡ್ಕೊಳ್ತಾರೆ, ಪಿಂತ್ ಬೀಮ್ ಇಂದ ಹೊರಗಡೆ ಹೋದಾಗ ಸಪರೇಟ್ ರೇಟ್ ಮಾತಾಡ್ಕೊಳ್ತಾರೆ. ಯಾಕಂದ್ರೆ ಫೌಂಡೇಶನ್ ಒಳಗೆ ಹೆಂಗಿದೆ ಅಂತ ಯಾರು ಗೊತ್ತಿಲ್ಲ. ಅದರಿಂದ 15 ಲಕ್ಷ ರೂಪಾಯಿ ನಾನು ಇಟ್ಕೊಂಡಿದ್ದೀನಿ ಅಂದ್ರೆ ಮಾತ್ರ ನೀವು ಫೌಂಡೇಶನ್ ವರ್ಕ್ ನ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಪ್ರತಿಯೊಬ್ಬರು ಲೋನ್ ಹೋಗಿರ್ತೀರಾ, ಲೋನ್ ಹೋಗ್ಬೇಕಾದ್ರೆ ನನ್ನ ಹತ್ರ 2 ಲಕ್ಷ ಇದೆ, 5 ಲಕ್ಷ ಇದೆ, ಪಿಂತ್ ಬೀಮ್ ಹಾಕ್ಕೊಡ್ಬೋದು ಅಂತ ನೀವು ಕನ್ಸ್ ಕಟ್ಕೊಂಡು ನೀವೇನಾದ್ರು ಮನೆಗಳನ್ನ ಸ್ಟಾರ್ಟ್ ಮಾಡ್ಬಿಟ್ರೆ ತುಂಬಾ ರೀಬೇಕಾಗುತ್ತೆ. ಆ ಕಡೆ ನಾವು ಕೆಲಸನೂ ಮಾಡ್ದಿರಂಗೆ ಈ ಕಡೆ ಕೆಲಸನೂ ಸ್ಟಾರ್ಟ್ ಮಾಡ್ದಿರಂಗೆ ಅದರ ಮಧ್ಯದಲ್ಲಿ ತಗೊಳ್ಕೊಂಡ್ಬಿಡ್ತೀರಾ. ಯಾಕಂದ್ರೆ ಕ್ವಾಲಿಟಿ ವೈಸ್ ಕಾಂಪ್ರಮೈಸ್ ಆಗ್ಬಿಡ್ತೀರಾ ನೀವು. ಕ್ವಾಲಿಟಿ ವೈಸ್ ಅಲ್ಲಿ ಕಾಂಪ್ರಮೈಸ್ ಆದ್ರೆ ಮುಗಿದೋಯ್ತು ನಿಮ್ ಕತೆ. ನಾವ್ ಏನ್ ಅನ್ಕೊಂಡಿದ್ವಿ ಆ ಔಟ್ಪುಟ್ ಸಿಗಲ್ಲ. ಕಾಲ್ ಗಟ್ಟಿಯಾಗಿದ್ರೆ ತಲೆ ಮೇಲೆ ಎಷ್ಟು ಬೇಕಾದ್ರೂ ಹೊರಿಬೋದು ಅಂತಾರೆ. ಆ ತರ ಸ್ಟ್ರಕ್ಚರಲ್ ಇಂಜಿನಿಯರ್ ಏನ್ ಕೊಟ್ಟಿರ್ತಾರೋ ಅದ್ರ ಪ್ರಕಾರ ನಾವು ಸ್ಟೀಲ್ ನ ಕಮ್ಮಿ ಮಾಡೋದಾಗ್ಲಿ, ಇಲ್ಲ ಸೈಜ್ ಸ್ಟೋನ್ ವರ್ಕ್ ಏನಕ್ಕಪ್ಪ ಅಷ್ಟೊಂದು 3 ಲಕ್ಷ ರೂಪಾಯಿ 4 ಲಕ್ಷ ರೂಪಾಯಿ ಏನಕ್ಕೆ ಖರ್ಚು ಮಾಡ್ಬೇಕಂತ ನೀವು ಥಿಂಕ್ ಮಾಡ್ಕೊಂಡ್ ಮಾಡಿದಾಗ ಡ್ಯೂರಬಿಲಿಟಿ ಕಮ್ಮಿ ಆಗುತ್ತೆ. ನಿಮ್ಮ ಡ್ರೀಮ್ ಹೌಸ್ ಮಾಡೋದ್ಕೊಳಕ್ಕೆ ಒಂದು ಗೈಡ್ನೆಸ್ ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಇದು ಓಕೆ ಅನ್ಸಿದ್ರೆ, ನಿಮ್ಗೆ ನಾನ್ ಹೇಳಿರೋ ಮಾಹಿತಿ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮಾಡಿ. ಇಂಥ ಅಪ್ಡೇಟ್ಗಾಗಿ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಫಾಲೋ ಮಾಡಿ. ಓಕೆ, thank you, ಧನ್ಯವಾದ.